ಮಠ ಯಾವಾಗ ಹುಟ್ಟಿತ್ರಿ ಆಗಿಂದ ಟಾಟ ಅವ್ರದಿಂದನ ಮಠ ಹುಟ್ಟಿತ್ರಿ ಅದ.
ಓ, ಗವಿಸಿದ್ದೇಶ್ವರ ಮಠ ಹುಟ್ಟಿದ್ದೆ ಇವ್ರಿಂದ.
ಇವ್ರಿಂದ ರೀ.
ಇವ್ರ ಹೆಸರು ಏನಜ್ಜಿ?
ಅವ್ರ ಹೆಸರು ಆತರ ಬುಕ್ಕಿನಾಗ ಐತ್ರಿ, ನನ್ಗೆ ಗೊತ್ತಿಲ್ರಿ.
ಸರಿ, ಇವ್ರ ಹೆಸರು
ಇಲ್ಲ, ಇವ್ರು ಮಠ ಹುಟ್ಟಿದಾಗ
ಮಠ ಹೊಡೆದ ಗವಿಸಿದ್ದಪ್ಪ.
ಅವ್ರ ಹೆಸರೇ ಗವಿಸಿದ್ದಪ್ಪ.
ಅವ್ರ ಹೆಸರು
ಗವಿಸಿದ್ದಪ್ಪ.
ಅವ್ರದೇ ಬರ್ಕೊಂಡಿರಿ.
ಅವ್ರು ಬರ್ಕೋ, ಅವ್ರ ಹಿಂದಿನ ಹಿರಿಯರ್ ಬರ್ದಿಟ್ಟು ಹೋದ್ರಿ, ನಾವೆಲ್ಲಿ ಬರ್ಕೋಬೇಕ್ರಿ ಅದನ್ನ?
ಅವ್ರದ್ದೇ ನಿಮ್ಮ ಹತ್ರ ಐತಿ ಅವ್ರನ್ನ ಕೇಳಿ ತಿಳ್ಕೊಳ್ಳನ್ರಿ.
ಅವ್ರದ ನಮ್ಮ ಅಂತೇಳಿ ಐತಿ. ತಿಳ್ಕೊರಿ.
ಓಕೆ, ಈಗ ಅರ್ಥ ಆಯ್ತು ನನಗ. ಮತ್ತ್ ಈಗಿರೋರ್ದೇ ಅನ್ಕೊಂಡೆ ನಾನು.
ಇಲ್ಲ ಅಲ್ರಿ.
ಓಕೆ ಓಕೆ ವೀಕ್ಷಕರೇ, ಬನ್ನಿ, ನನ್ನ ಜೊತೆಗೆ ಮಹಾದೇವಪ್ಪಣ್ಣವರಿದ್ದಾರೆ, ಹೆಳವ ಹೇಳುವಂತವ್ರು. ಅವರು ಈಗೇನು ಕೊಪ್ಪಳ ಜಿಲ್ಲಾದಲ್ಲಿ ಗವಿಸಿದ್ದೇಶ್ವರ ಮಠ ಇದೆ, ಆ ಗವಿಸಿದ್ದೇಶ್ವರ ಮಠ ಹುಟ್ಟು ಹಾಕಿದಂತಹ ಗವಿಸಿದ್ದಪ್ಪ, ಅವ್ರ ಹೆಸರು ಗವಿಸಿದ್ದಪ್ಪ ಅಂತೆ. ಆ ಗವಿಸಿದ್ದಪ್ಪ ಅಜ್ಜರ್ದು ಹೆಳವ ಹೇಳ್ತೇನಂದರ, ಆ ಹೆಳವನ್ನ ಕೇಳೋಣ ಬನ್ನಿ. ಓಕೆ, ಮುಂದುವರ್ಸರಿ ಅವ್ರ.
ಹಾ ಸರ್, ಅವ್ರು ಗವಿಸಿದ್ದಪ್ಪ ಅಂತ ಅವ್ರ ತರ ಒಂದ್ ಸ್ವಲ್ಪ ಇದ್ರಿ, ಬುದ್ಧಿ ಮಂದಿ ಇದ್ದಂಗ, ಪೆದ್ದನ್ ತರ ರೀ. ಪೆದ್ದನ್ ತರ ಅವ್ರ ತಂದೆ ತಾಯಿ ಕಾಸು ಅಲ್ಲಿ ಕೊಪ್ಪಳದಲ್ಲಿ ಆ ಜೀತ ಕಟ್ರಿ ಅದ. ಜೀತಕ ಜಡ್ಯಾಪ್ ಗೌಡ್ರ ಮನೆ ಅಂತ್ರಿ ಕೊಪ್ಪಳದಲ್ಲಿ, ಜಡ್ಯಾಪ್ ಗೌಡ್ರ ಮನೆಯಲ್ಲಿ ಜೀತ ಕಟ್ರಿ.
ಜೀತಕ್ಕಿಟ್ರು.
ಹಾ, ಜೀತ ಕಟ್ರಿ. ಅದನ್ನ ಜೀತ ಕಿಡಂದ್ರ ಅಲ್ಲಿಂದ್ರ ಅವತ್ತ ಒಂದು ದಿನ ಅದ ಆಳ್ ಇದ್ದಲ್ರಿ ಆತ, ಆಳಿಗನ ಹೊಲಕ್ ಕಳಿಸಿದ ಜಡ್ಯಾಪ್ ಗೌಡ್ರು. ಅದು ಹೊಲಕ್ ಹೋದ್ರಿ, ಗಳೆ ತಗೊಳ್ ಹೊಡ್ಕೊಂಡು ಹೊಲಕ್ ಹೋದ್ರಿ. ಅವಂಗ ಏನ್ ಆತ ಆಮೇಲೆ ಗಿಡದ ನೆರಳಿಗೆ ಮಲ್ಕೊಂಡ್ ಬಿಟ್ರಿ ಗವಿಸಿದ್ದಪ್ಪ.
ಮಲ್ಕ ಕೆಲ್ಸಕ್ಕೆ ಅಂತ ಹೋದ ಪಾಪ ಮಲ್ಕೊಂಡ್ರು.
ಗಳೆ ಹೊಡಿ ಕಸ ಮಕ್ಕೊಂಡ್ ಬಿಟ್ರಿ. ಏನ್ ನೆರಳ ಕಡಿತ ಆರಾಮ್ಸೆ ಏನಾಯ್ತು ಮಕ್ಕೊಂದ್ ಬಿಟ್ರಿ. ಅದ ಅವ ಮಕ್ಕೊಳನ್ರಿ, ಅದ ಮಕ್ಕೊಂದ್ ಎತ್ತರ ಕೊಡಿಗೆ ಸಂಜೆ ಆಗ್ಬಿಟ್ಟೈತ್ರಿ.
ಅಷ್ಟೊತ್ತು
ನಿದ್ದೆ ಮಾಡ್ಕೊಂಡ್ಬಿಟ್ಟು ಸಂಜೆ ಆಗ್ಬಿಟ್ಟೈತ್ರಿ ಅದ. ಸಂಜೆ ಆಗನ್ರಿ ಅದ ಬೇರೆ ಆಳ್ ಮಕ್ಳು ಕಾಸ, ಏ ಅಲ್ಲಿ ಗವಿ ಅಲ್ಲಿ ಹೋಗಿ ಕಾಸ ನೀನ್ ಆಳೆ ಮನುಷ್ಯ ಅಲ್ಲಿ ಹೋಗಿ ಗಿಡದ ಬೈಕ ಮಕ್ಕೊಂಡ್ ಅವ್ನ ಹೆಂಗ್ ಕಳ್ಸಿ ಅಂತ ಅಂದ್ ಬಿಟ್ರಿ. ಆಗ ಆಮ್ಯಾಗ ಈತ ಜಡ್ಯಾಪ್ ಗೌಡ್ರು ಮತ್ ಈತನ ಕರ್ಕೊಂಡ್ ಹಂಗ ಹೋಗ್ಬಿಟ್ಟಾನ್ರಿ ಗವಿಸಿದ್ದಪ್ಪ. ಇವತ್ತ ಕರ್ಕೊಂಡ್ ಕಾಸ ಹೋಗ್ಬಿಟ್ಟಾನ್ರಿ. ಮತ್ತ ಜಡ್ಯಾಪ್ ಗೌಡ್ರು ಆ ಬ್ಯಾರೆದವ್ರನ್ನ ಕರ್ಕೊಂಡ್ ಕಾಸ ಹೋಗ ನೀವು ಕೆಲ್ಸಕ್ಕೆ ಇಟ್ಕೊಂಡ್ರೆ ಇವ್ ಹಿಂಗ ಮಾಡ್ಯಾನ ಅಂತ ಕಾಸ್ರಿ. ಎರಡು ಕೂರ್ಗಿ ಹೊಲನು ತಾನ ತಾನ ಇದಾಗಿತ್ರಿ ಅದ.
ಏನೋ ಗಳೆ ಹೊಡ್ಕೊಂಡ
ಗಳೆ ಹೊಡಿತ್ರಿ. ಹೋಗಿ ಹುಡುಗಿ ತಾನ ಆಗಿತ್ರ ಅದ.
ಪವಾಡ.
ಅವ ಪವಾಡ್ರಿ ಆಗ. ಅವ ಪವಾಡ ಪುರುಷರ ಅವಾಗ ಅವಾಗನ ಇವನ್ ಮ್ಯಾಗ ಇದ್ ಮಾಡ್ಕೊಂಡ್ ಕಸ ಪಶ್ಚಾತ್ತಾಪ ಆಗ್ಬಿಡ್ತಾರ.
ಅವಾಗ. ಏನಪ್ಪಾ ಇದು ದೈವ
ಇದೈತ ಇವ ಅಲ್ಲಿ ನೋಡ್ರ ಅವ್ನ್ ಬಂದ್ ಹಂಗ ಹೇಳ್ದ, ಇಲ್ಲಿ ನೋಡ್ರಿ ಇಲ್ಲಿ ಗಳೆ ಹೋಗೈತಿ, ಗಳೆ ಹೊಡ್ದಾನ, ಹೊಡ್ದ ಮಕ್ಕೊಂದಾನ ಅಂತ ಕಾಸ ಇದಾಗೈತ್ರಿ.
ಗಳೆ ಹೊಡ್ದಾನ, ಹೊಡ್ದ ಮಕ್ಕಂಡನ,
ಅವಾಗ ಸುಳ್ಳು ಹೇಳಂಗ ಹೇಳನ್ರಿ.
ಸುಳ್ಳು ಹೇಳ್ಯಾನ ಅನ್ನೋದು ಗೊತ್ತಾಯ್ತು.
ಆಮ್ಯಾಗ ಇವನ ಕರ್ಕೊಂಡ್ ಹೋಗಿದ್ದಲ್ರಿ ಇವ್ ಜಡ್ಯಾಪ್ ಕೂಡ. ಏ ಹಿಂಗ ಹಂಗ ಹೇಳ್ತೀವಿ ಪಾಪ ಅವ್ನ ಮ್ಯಾಗ ಇದ್ ಮಾಡ್ತಂತ ಕಾಸ ಇವ್ ಮತ್ ಜಡ್ಯಾಪ್ ಗೌಡ್ರ ಬೇದಾರ್ರಿ ಅವ್ರ ಕರ್ಕೊಂಡ್ ಹೋದಾರ. ಈಗ ಹಿರಿಯರ್ ಇರ್ತಾರಲ್ರಿ ಆಗಿನ ಕಾಲದಾಗ ಬೇದಾರ್ರಿ ಅವ್ರ. ಬೇಯಾನ ಆಮ್ಯಾಗ ಈತಗ ಪೂಜಾರಿಕೆನು ಕೊಟ್ಟು ಬಿಟ್ಟಾರ.
ಯಾರಿಗೆ?
ಇದ ಪೂಜಾರಿಕೆ ಒಂದು ದೇವರನ್ನ ಪೂಜಾರಿಕೆ ಕೊಟ್ಟು ಬಿಟ್ರ ಅಲ್ಲೇ ಐತಲ್ರಿ
ಕೊಟ್ಬಿಟ್ರು. ಅದೇ ಜಾಗ ಕೊಟ್ರು.
ಅದೇ ಜಾಗ ಪೂಜಾರಿಕೆ ಕೊಟ್ರಿ. ಆಮ್ಯಾಗ ಮತ್ತ ಪವಾಡಗಳು ಮಾಡ್ಕೊಂತ ಬಂದನ್ರಿ. ಆಮ್ಯಾಗ ರೀ ಒಂದ್ ಬಡವ್ರ ಆಕಳ ಸತ್ತಿತ್ರಿ. ಬಡವ್ರ ಆಕಳ.
ಬಡವ್ರ ಆಕಳ ಸತ್ತು ಪಾಪ.
ಬಾ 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 ಆಕಳ ಸತ್ತಿತ್ತಂತ ಒಂದ ಅಯ್ಯೋ ಗೋಳಂತ ಅಳಾಕತ್ತಿದ್ರಂತ. ಹೋಗಾನ ಇತ್ತ ಗವಿಸಿದ್ದಪ್ಪ ಹೋಗಿ ಕಸ ಏನಂದಾರ, ಏ ಏನಾಗೈತಿ ಅಂತ, ಏ ನಮ್ಮ ಆಕಳ ಸತ್ತೈತಿ ನೋಡಂತ ಅಂದಾರ. ಅಣ್ಣನ ಇದೆಲ್ಲ ಸಾಯ್ತಂತ ಕಸ ಮುಟ್ಟ್ಯಾನ್ರಿ.
ಬರೀ ಮುಟ್ಟ್ಯಾನ?
ಮುಟ್ಟ್ಯಾನ್ರಿ. ಎದ್ ನಿತ್ತಂತ್ರಿ ಅದ. ಆಗಿನ ಕಾಲ ಪವಾಡಗಳು.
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 ಎದ್ ನಿಂತ.
ಎದ್ ನಿಂತ್ ಬಿಡ್ತಂತ್ರಿ. ಎದ್ ನಿಂತ ಮೇವು ಎಲ್ಲಾ ಹುಳುಗಳು ತಿನ್ನಾಕೈತಂತೆ ಆಗಿನ ಕಾಲದ್ರಿ. ಮತ್ತ ಇನ್ನೊಂದ್ರಿ, ಇದನ್ನು ಇವನ್ ಕಳ್ಸಾಕ ಹೋತಾರಲ್ರಿ.
ಏನದು?
ನೇಗಲಾತಿ ಕಂಬಾರ ಮನಿಗೆ. ಕಂಬಾರ ಮನಿಗೆ ನೇಗರತಿ ಕಸು ಸುಡು ಸುಡು ಕೆಬ್ಬನ ಕೈಯಲ್ಲಿ ಹಿಡ್ದನ್.
ಓ, ಕಂಬಾರಿಕೆ ಮಾಡ್ತಾರಲ್ಲ.
ಕಂಬಾರಿಕೆ ಮಾಡ್ತಾರಲ್ರಿ. ಅವಾಗ ಇವನ ಓದೋ ನೇಗಲ ಕುಂಟಿ ಇವು
ಕುಂಟಿ, ಕುಡ, ತಾಳು
ಇವೆಲ್ಲ ಹೋಗ್ತಾರಲ್ರಿ. ಅದನ್ನ ಕೆಬ್ಬಿನ ಹಿಡಿದ್ ಬಿಟ್ಟನ್ರಿ.
ಕಬ್ಬಿಣನ ಕೈಲಿ ಕಾಸಿದ್ದು.
ಕೈಲಿ ಹಿಡಿದ್ ಬಿಟ್ಟನ್ರಿ. ಕಾಸಿದ್ರಿ. ಅವಾಗ ಏನಾಗಿಲ್ರಿ. ಮತ್ತ ಇನ್ನೊಂದು ಪವಾಡ್ರಿ. ಆಗಿನ ಕಾಲದಾಗ ಕುಷ್ಠ ರೋಗ ಅಂತಿತ್ರಿ.
ಕುಷ್ಠರೋಗ.
ಹೈದರಾಬಾದ್ ನೈಜಾಮನ ಕಾಲದಾಗ ಕುಷ್ಠ ರೋಗ ಅನ್ನೋದು ಈಗೆಲ್ಲ ಇವು ಕೈ ಕಾಲು ಮಂಡು ಇವು ಎಲ್ಲ ಆಗ್ತಿತ್ತಲ್ರಿ.
ಕಾಲದಾಗ. ಕೈ ಕಾಲು
ಅವಾಗಿನ ಕಾಲದಲ್ಲಿ ಮಠಕ್ಕೆ ಹೋಗಿ ನಾನು ಗುಡಿಗೆ ಬಂದ ಕಾಸು ಅಲ್ಲಿ ಉಳ್ಳಾಡ್ರಿ, ಉಳ್ಳಾಡ್ ಹೋಗಿ ಬಿಡ್ರಿ ಅಂತ ಅಂದ್ಬಿಟ್ಟ. ಅವಾಗೆಲ್ಲ ಉಳ್ಳಾಡಿ ಕಾಸು ಹೋಗಿ ಆರಾಮಾಗಿಬಿಟ್ಟೈತಿ.
ಮಠದ ಬೈಲಿನೊಳಗ
ಉಳ್ಳಾಡ್ ಹೋಗ್ಬಿಡ್ರಿ ನೀವು, ಆರಾಮ ಆಗ್ತೈತಿ.
ಆರಾಮ ಬರೀ ಮಠದ ಬಯಲ ಉಳ್ಳಾಡಿದಕ್ಕೆ ಆರಾಮ ಕುಷ್ಠರೋಗನ ಇಲ್ಲ.
ಆರಾಮ. ಕುಷ್ಠರೋಗ ಅನ್ನೋದಿಲ್ಲ ಇಲ್ರಿ ಪವಾಡಗಳು ಆಗಿನ ಕಾಲ.
ಪವಾಡ ಇವೆಲ್ಲ.
ಅವಾಗ ಹೈದರಾಬಾದ್ ನವಾಬ್ ಸಾಬ, ನವಾಬ್ ಸಾಬ್ ಅನ್ನೋರು ಅವ್ರಿಗೆ ಏನ್ ಬೇಕೋ ಮಠದ ಜಾಗಗಳು ಪಾಗಗಳು ಅವಾಗಿನ ಕಾಲದಾಗ ಕೊಟ್ಟಾರ.
ಕೊಟ್ಟಾರಂತ.
ಆತ್ರಿ.
ಇದಿಷ್ಟು ಗವಿಸಿದ್ದಪ್ಪ ಅಜ್ಜನ ಇತಿಹಾಸ.
ಇದ್ರಿ ಚರಿತ್ರೆ. ಇತಿಹಾಸ.
ಮುಂದಿಂದ ಅವ್ರ ಕತಿಗಳು ಏನದ ಒಂಚೂರು ಹೇಳ್ರಿ.
ಅವ್ರದ್ದು ಮುಂದಿಂದ ಅವ್ರದ್ದು ಏನಿಲ್ರಿ, ಅವ್ರ ವಂಶ ವೃಕ್ಷ ಅವ್ರ ಅಣ್ಣ ತಮ್ಮ ಬಾಜು ಅಂತ ತಮ್ಮರದ ಐತ್ರಿ.
ಹೇಳ್ರಿ, ಇದು ಐತಲ್ಲ ಇಲ್ಲಿ ಹೇಳ್ರಿ ಅದು.
ಐತ್ರಿ. ಮೂಲ ಹೆಸರು ಹಿರೇ ಬರಮಗೌಡ ಸಣ್ಣ ಬರಮಗೌಡ ಅಂತ್ರಿ. ಹಿರೇ ಬರಮಗೌಡ ಹುಟ್ಲೆ ಹುಚ್ಚನಗೌಡ್ರಿ. ಹುಚ್ಚನಗೌಡ್ರ ಹೊಟ್ಟೊಳಗೆ ಹಿರೇ ಹನುಮಂತಗೌಡ ಸಣ್ಣ ಹನುಮಂತಗೌಡ್ರಿ. ಹಿರೇ ಹನುಮಂತ ಗೌಡ್ಲೆ ನಿಂಗನಗೌಡ್ರಿ. ನಿಂಗನಗೌಡನ ಹೊಟ್ಟೊಳಗೆ ಹನುಮಂತಗೌಡ ಹುಚ್ಚನಗೌಡ್ರಿ. ಅವ್ರ ಅಣ್ಣ ತಮ್ಮರಗೌಡ್ರಿ. ಹನುಮಂತ ಗೌಡ್ರ ಹೊಟ್ಟೊಳಗೆ ಬರಮಗೌಡ್ರಿ. ಬರಮಗೌಡ್ರ ಹೊಟ್ಟೊಳಗೆ ಮಲ್ಲನಗೌಡ ನಿಂಗನಗೌಡ ಅಂತ್ರಿ. ಇವ್ರದ್ರಿ ಇಷ್ಟ್ರಿ ಅದು. ಅವ್ರ ನಿಂಗನಗೌಡನ ಹೊಟ್ಟೊಳಗೆ ಹುಚ್ಚನಗೌಡ ಹನುಮಂತಗೌಡ ದ್ಯಾಮನಗೌಡ ಅಂತ್ರಿ. ಇವ್ ಹುಚ್ಚನಗೌಡ ಚಿನ್ನಮ್ಮನ ಹೊಟ್ಟೊಳಗೆ ಹನುಮಂತಗೌಡ ಸತ್ರ ಅವ್ರು ತಿರ್ಕೊಂಡ್ರಿ. ಹನುಮಂತಗೌಡ ಹಿರಾಮ ಹೊಟ್ಲೆ ಗವಿಸಿದ್ದಪ್ಪ ಗೌಡ ದ್ಯಾಮನಗೌಡ ಮಲ್ಲನಗೌಡ್ರಿ ಇವ್ರು ಮೂರು ಮಂದಿ ಇಲ್ಲಿ ಅದಾರಿ, ಮಂಗಳಾಪುರದಲ್ಲಿ ಅದಾರ ಅವ್ರು. ಗವಿಸಿದ್ದಪ್ಪ ಗೌಡ್ರ ಮಕ್ಕಳು ರುದ್ರಗೌಡ ಮಂಜುನಾಥ ಗೌಡ ನಾಗನಗೌಡ. ಅವರು ದ್ಯಾಮನಗೌಡ ಸುಸ್ಲಮ್ಮ ಮಕ್ಕಳು ಹನುಮಗೌಡ ರಾಜೇಶ್ವರಮ್ಮ ಅಂತ. ಮಲ್ಲನಗೌಡ ಕಸ್ತೂರಮ್ಮಲೆ ಶಿವಲೀಲ. ದ್ಯಾಮನಗೌಡ ಶಿವನಾಮ ಹೊಟ್ಲೆ ನೀಲಮ್ಮ ಹನುಮಮ್ಮ ರಾಮಪ್ಪ ರಾಮವ್ರಿ. ರಾಮವ್ವ ಗಂಡ ಆತು ಹುಣಗುಂಡಿಂದ ಆಸ್ತಿಗೆ ಬಂದ್ರಿ. ಇಲ್ಲಿ ಮನೆತನಕ್ ಬಂದ್ರಿ. ಅವ್ರ ಹೊಟ್ಟೊಳಗ ಅಂಬರೀಶ್ ಗೌಡ ಶಂಕರ್ ಗೌಡ್ರಿ. ಮತ್ತ ಇನ್ನೊಂದು ಈಚೆ ಕಡೆ ರೀ ನೀಲಂಗೌಡನ ಹೊಟ್ಟೊಳಗ ರುದ್ರಗೌಡ ಹುಚ್ಚನಗೌಡ ನೀಲಪ್ಪ ಗೌಡ ಅಂತ್ರಿ. ರುದ್ರಗೌಡನ ಮಕ್ಕಳ್ರಿ.
ಈರಮ್ಮ ಸಣ್ಣ ಬರಮಗೌಡ್ರಿ ಅಂತ. ಸಣ್ಣ ಬರಮಗೌಡ ಹೊಟ್ಟು ಅವರ ತಂದೆ ರೀ. ಇದ್ರಿ ಮಲ್ಲನಗೌಡ್ರಿ. ಗುರ್ಲಿಂಗಮ್ಮ ಅವರ ತಾಯಿ. ಅವ್ರ ಮಗ ಗವಿಸಿದ್ದಪ್ಪ. ಗುರ್ಲಿಂಗಪ್ಪ.
ಗುರ್ಲಿಂಗಪ್ಪನ ಮಗನ ಗವಿಸಿದ್ದಪ್ಪ.
ಮಲ್ಲನಗೌಡ್ರಿ. ಮಲ್ಲನಗೌಡನ ಹೆಂಡತಿ ಗುರ್ಲಿಂಗಮ್ಮ. ಅವ್ರ ಮಗ ಗವಿಸಿದ್ದಪ್ಪ.
ಅವ್ರ ಮಗನ ಗವಿಸಿದ್ದಪ್ಪ.
ಗವಿಸಿದ್ದಪ್ಪ ರೀ.
ಅದು ಅವರೇ ಇದು ಬರ್ದಿರಲ್ಲ. ಏನದ ಇದು?
ದೇವರಾಗ್ಯಾನ.
ಅದನ್ನ ಹೇಳ್ರಿ ಮತ್ತೆ.
ಅದ ಅವನು ದೇವರಾಗಿದ್ದು.
ಅವರೇ ದೇವರಾಗಿದ್ದು.
ಅವರ ದೇವರಾಗಿದ್ದು.
ಅವ್ರ ಲಗ್ನ ಆಗಿರ್ಲಿಲ್ಲ.
ಆಗಿಲ್ಲ. ಅಲ್ಲಿಂದ ಅವ್ರ ಅಲ್ಲಿಂದ ಸ್ಟಾಪ್ ಆತ್ರಿ.
ಅಲ್ಲಿಗೆ ಸ್ಟಾಪ್.
ಅಲ್ಲಿ ಅವ್ರ್ದು ಅವ್ರ್ದು ಅಲ್ಲೇ stop.
ಇವ್ರದ್ದು ಇಲ್ಲಿಗೆ ಸ್ಟಾಪ್, ಇವ್ರದ್ದು ಇಲ್ಲ.
ಇಲ್ಲಿ ಅವ್ರದ್ದು ಏನಿಲ್ಲ.
ಅದಕ್ಕೆ ಇದು ಏನು ಇಲ್ಲ ಇಲ್ಲಿ. ಹ್ಮ್ ಹ್ಮ್
ಇವ್ರದ ಆಜು ಅಂತಂಬ್ರದ ಐತ್ರಿ.
ಉಳ್ದಾರ ವಂಶ ಐತಿ ಅದು.
ಐತ್ರಿ.
ಅಲ್ಲಿಗೆ ಮುಗೀತ ಅವ್ರ್ದು.
ನರಸಾಪುರದಿಂದ ಬಂದ ಕಾಸು ಇಲ್ಲಿ ಮಂಗಳಾಪುರಕ್ಕೆ ಹೋದ್ರಿ. ಮಂಗಳಾಪುರದಾಗ ಹೋದ ಕಾಸು ಅಲ್ಲಿ ಇದು ಸ್ಥಾಪನೆ ಆತ.
ಮೂಲ ಅವರು ಗವಿಸಿದ್ದಪ್ಪ ಅಜ್ಜವರು ಬಂದಿದ್ದು ನರಸಾಪುರದಿಂದ.
ನರಸಾಪುರ.
ಯಾವ ತಾಲೂಕದು?
ಇಲ್ಲೊಂದ್ ಐತಿ ನೋಡ್ರಿ ನರಸಾಪುರ.
ವಿಜಯಪುರ ಅಂತ ಇತ್ತಲ್ಲ ಅದು ಯಾವ್ದು?
ಮೊದ್ಲಿಂದ್ರಿ ಅದ. ಅವಾಗಿಂದ್ರ ಅದ.
ಇಲ್ಲೇ ಬಾಜುಕನ.
ಇಲ್ಲಿ ಬಂದು ಗೌಡ್ಕಿ ಗಳಿಸಿದವ್ರಿ ನರಸಾಪುರ.
ಮೂಲ ಬಂದು ಗವಿಸಿದ್ದಪ್ಪ ಅಜ್ಜಾರ್ ಬಂದಿದ್ದು ನರಸಾಪುರದಿಂದ. ಈ ಕೊಪ್ಪಳ ಜಿಲ್ಲೆದಾಗ ಇದೆ. ಕೊಪ್ಪಳ ಜಿಲ್ಲೆದಾಗ ಇರೋದು ಅದು.
ಇಲ್ಲಿ ಗದಗ ಜಿಲ್ಲಾ ಐತ.
ಗದಗ ಜಿಲ್ಲಾದಾಗ ಅಲ್ಲಿ ನರಸಾಪುರ ಅಂತ ಹೇಳಿ ಅಲ್ಲಿಂದ ಬಂದವರು.
ನರಸಾಪುರ.
ಅವ್ರ ವಿದ್ಯಾಭ್ಯಾಸ ಮಾಡಿದ್ದು ಅದ್ರ ಬಗ್ಗೆ ಏನು ಗೊತ್ತಿಲ್ಲ.
ಏನ್ ನಮ್ಮ ಹಿರಿಯರು ಬರ್ದೆಷ್ಟು ಹೋಗ್ಯಾರಲ್ಲ ಅಷ್ಟ ಬರ್ದಿಟ್ಟು.
ಓಕೆ ವೀಕ್ಷಕರೇ, ಇದುವರೆಗೆ ನೀವು ಗವಿಸಿದ್ದಪ್ಪ ಅಜ್ಜವರು ಮೂಲತಃ ನರಸಾಪುರ, ಗದಗ ಜಿಲ್ಲಾ ನರಸಾಪುರ ಗ್ರಾಮ ಅಂತ. ಆ ನರಸಾಪುರ ಗ್ರಾಮದಿಂದ ಬಂದು ಅಜ್ಜವರು ಕೊಪ್ಪಳದ ಒಂದು ಭಾಗದಲ್ಲಿ ನೆಲೆ ಊರಿಕೊಂಡು ಅಲ್ಲಿ ಹಲವಾರು ಪವಾಡಗಳನ್ನು ಮಾಡಿದ್ರು ಅನ್ನೋದ್ರ ಬಗ್ಗೆನೂ ಕೂಡ ನೀವು ಕೇಳಿದ್ರಿ. ಓಕೆ ವೀಕ್ಷಕರೇ, ಈ ಮತ್ತು ಎಳವದ ವಿಷಯದ ಬಗ್ಗೆ ಇನ್ನೊಂದಷ್ಟು ಹೆಚ್ಚಿನ ಮಾಹಿತಿಯನ್ನು ತಿಳ್ಕೊಳ್ಳೋಣ.
ಸರ್, ಇದ ಕಂಚಿನ ಪತ್ರ ಅಂತ.
ಇದು ಕಂಚಿನ ಪತ್ರ.
ಹಾ ರೀ. ಇದು ನಮ್ಮ ಮೊದಲ ನಮ್ಮ ಮುತ್ಯನವರು, ನಮ್ಮ ಅಜ್ಜನವರು.
ಅವ್ರ ಬುಕ್ ಇದಿಲ್ರಿ?
ಬುಕ್ ಇದ್ರಿ ಕಣ್ರಿ.
ಇದ್ರಾಗ ಬರೀತಿದ್ರು.
ಅದ್ರಾಗ ಇದ್ರ ಒಳಗ ಹೋಗಿ ಓದ್ತಿದ್ರಿ ಅವ್ರು.
ಕೊಡ್ರಿ. ನೋಡ್ಬೋದು.
ನೋಡ್ಬೋದು. ಇದ್ರ ಒಳಗ ಓದ್ತಿದ್ರಿ ಅವ್ರು. ಒಂದ್ ಅಕ್ಷರ ಮ್ಯಾಗ ಗುರ್ತ ಹಿಡಿದ್ರಿ.
ಬರೀ ಒಂದ್ ಅಕ್ಷರ.
ಒಂದ್ ಅಕ್ಷರ ಮ್ಯಾಗ 12 ಅಕ್ಷರ ಗುರ್ತ ಹಿಡಿಬೇಕ್ರಿ.
ಅಬ್ಬಾ.
ಅದನ್ನು ಹಿಂಗ ಬುಕ್ ಇರ್ತಿರ್ಕಿಲ್ಲ.
ಬುಕ್ ಇರ್ತಿರ್ಲಿಲ್ಲ.
ಇದ್ರ ಮ್ಯಾಗ ಓದಿ ಹೇಳ್ತೀರಿ. ಇದು ಅದಕ್ಕೆ ಉಪಯೋಗ ಬರ್ತೈತಂದ್ರೆ ಸರ, ಈಗ ಅವ್ರ ಅಣ್ಣ ತಮ್ಮರ ಈಗ ಜಗಳ, ಒಬ್ಬ ಅಣ್ಣ ಇದ್ದಾವ ಬೇರೆ ಊರಿಗೆ ಹೋದ, ತಮ್ಮ ಇಲ್ಲಿ ಉಳಿದ್ರಿ, ಏ ನಮ್ಮ ಅಣ್ಣ ನೀ ಅಲ್ಲ, ಇದು ನಿನ್ ಜಾಗ ಇಲ್ಲ, ಏನೂ ಇಲ್ಲ ಅಂತ ಅಂದ್ರ ನಾ ಇದನ್ನ ಇದ್ರಿಂದ ಓದಕಸ ಇವ್ರ ನಿಮ್ಮ ಅಣ್ಣ ಅಂತ ಪ್ರೂಫ್ ಮಾಡಿ ನಾ ತೋರಿಸ್ತೀರಿ ಕೋರ್ಟ್ ಒಳಗೆ. ಹಾ ರೀ.
ಕೋರ್ಟ್ನಾಗ ಏನಾರ ನ್ಯಾಯ ಬಿದ್ರೆ ನೀವೇ ಸಾಬೀತ್ ಮಾಡಿ ತೋರಿಸ್ತೀರಿ.
ನ್ಯಾಯ ಬಿತ್ತಂದ್ರ ಕೋರ್ಟ್ ಒಳಗೆ ಹೋಗಿ ನಾವು ನಾವೇ ಸಾಬೀತ್ ಮಾಡ್ತೀವಿ.
ಇದು ಕಂಚಿನ ಪತ್ರ.
ಕಂಚಿನ ಪತ್ರ.
ಈಗ ಬಂದಿರೋದು ಇವು.
ಈಗ ಬಂದ್ರಿ.
ಅಕಸ್ಮಾತ್ ಓದಕ್ ಬರಲ್ಲ ಇದು.
ಇದು ನಮಗ್ ಇದು ಓದಾಕ್ ಬರೋದಿಲ್ಲ. ಓದಾಕ್ ಬರಲ್ಲ. ಇದು ಒಂದ್ ಅಕ್ಷರ ರೀ. ಇದು ನಮ್ದ ಇದು ನಮ್ಮ ಕನ್ನಡ ಒಳಗ ನಾವ್ ಬರ್ಕೋತೀವಿ.
ಈಗಿನ ಕನ್ನಡ. ಈ ಅಕಸ್ಮಾತ್ ಕೋಟಿ ಬಂದ್ರೆ ಇದೇ ಪುಸ್ತಕದಿಂದ ಓದಿ ಹೇಳ್ತೀರಿ ನೀವು.
ಇದ ಪುಸ್ತಕದಿಂದ ಓದಿ ಹೇಳ್ತೀವಿ.
ಈಗ ಅವಾಗಿನ ಕಾಲಕ್ಕೆ ಇದೇ ಕಂಚಿನ ಪತ್ರ.
ಇದೇ ಕಂಚಿನ ಪತ್ರ.
ನೋಡ್ರಿ, ಕಂಚಿನ ಪತ್ರ ಇದು. ಇದ್ರೊಳಗ ಇಡೀ ಅವ್ರ ಕುಟುಂಬದ ಹಿಸ್ಟ್ರಿ ಐತಿ ಇದ್ರಾಗ.
ಹಿಸ್ಟ್ರಿ ಇರ್ತೈತಿ.
ವಂಶಾವಳಿ.
ವಂಶಾವಳಿ ಇರ್ತೈತಿ.
ಇವನ್ ಯಾರು ಬರ್ದಿರ್ತಾರ? ಇವನ್ ನೀವ ಬರ್ದಿರ್ತೀರಾ?
ನಾವ್ ಬರ್ದಿಲ್ರಿ.
ಅವ್ರ ಅಜ್ಜವ್ರು?
ಹಾ, ನಮ್ಮ ಅಜ್ಜಾರು, ನಮ್ಮ ಗುರುಗಳು ಅಂತ ಇರ್ತಾರ.
ಅಲ್ಲ, ಅವರೇ ಬರೀತಾರ?
ಹಾ, ಅವರೇ ಬರೀತಾರೆ.
ಅವ ಹಿಂಗ ಹಚ್ಚ ಇರ್ತದ ಏನಾರು ಬರೆಯೋದು.
ಹಾ, ಹಚ್ಚಿರ್ತೈತಿ, ಆತ ಮ್ಯಾಗ ಬರೀತಾರೆ. ಇದು ನಾವು ಹೋಗಿ ಕಾಸು ಇದನ್ನ ಮತ್ತೆ ಹೊಸದಾಗಿ ಮಾಡಿಸ್ಬೇಕಂದ್ರೆ ಈಗ ಸತ್ತಿರ್ತಾರೆ, ಹೋಗಿ ಅವ್ರ ಮನೆಗೆ ಹಾಕು ಹೋಗಿರ್ತಲ್ರಿ.
ಹ್ಮ್ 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 ಹ್ಮ್
ಯಾರಾರ ಸತ್ತಿದ್ರಿ ಅಂದ್ರೆ ನಾವು ಅವ್ರ ಮರಣ ತಾರೀಕು ಬರ್ಕೊಂಡು ನಾವು ನಮ್ಮ ಗುರು ಹತ್ರ ಹೋಗಿ ಕಾಸ ಇಂಥದ್ದಿಂದ ಹೆಂಗ್ ಸತ್ತಾರೋ ಅವ್ರ ಹೆಸರ ಇಲ್ಲಿ ಬರಿ ಅಂತಂದ್ರ ಬರೀತಾರೆ.
ಹ್ಮ್ ಹ್ಮ್ ಬರೀತಾರ.
ಹಾ,
ಹ್ಮ್ ಹ್ಮ್ ಹ್ಮ್
ಅದಕ್ಕಾಗಿ ಅವ್ರ ಸತ್ತದಕ್ಕೆ ಒಂದ್ ಏನಾರ ಕಂಚಿಂದ ಕೊಟ್ರ ನಾವು ಹೋಗಿ ಕಾಸ ಬಡಿಸ್ತೀವಿ.
ಬರ್ಸ್ತೇವೆ.
ಹಾ, ನಮಗ್ ಒಂದ್ 4,000ರಿಂದ 5,000 ರೂಪಾಯಿ ಖರ್ಚು ಬರ್ತೈತ್ರಿ.
ಹ್ಮ್ ಹ್ಮ್ ಮತ್ತೆ ಇನ್ನು ಹೊಸದ್ ಮಾಡಿಸ್ಬೇಕಲ್ಲ ಅದನ್ನ, ವಸ್ತು ಮಾಡಿಸ್ಬೇಕದನ್ನ, ಯಾಕಂದ್ರೆ ಇದಿಷ್ಟೇ ಇರುತ್ತದ.
ಅವ್ನ ಬಡಸ ಇವನ್ ಬಡಸ. ಹಾ, ಹೊಸಾದ್ ಮಾಡಿಸ್ಬೇಕು. ಹಾ, ಹೊಸ. ಹಾ, ಇಷ್ಟ ಇರ್ತೈತ್ರಿ. ಇದನ್ನ ಮತ್ತ ಅವ್ದೆಲ್ಲಾ ಪೂರ್ತಿ ಅವ್ರದ್ದೆಲ್ಲಾರ್ದು ಬರ್ಸ್ಬೇಕಲ್ರಿ ಒಂದ್ರಿಂದ. ಇದು ಮತ್ತೆ ಮುಂದ್ ಬರ್ಯಾಕ ಹೌದ್ ಬರಲ್ರಿ.
ಹ್ಮ್ ಹ್ಮ್ ಹ್ಮ್.
ಅದನ್ನ ಅದಕ್ಕಾಗಿ ಅವ್ರದಿಂದ ಹೊಸ ಮತ್ತ.
ಈಗ ಎಂತ ಅದೇ ಭಾಷೆದಾಗ ಬರೀತಾರೆ ಇನ್ನು ನಿಮ್ ಗುರುಗಳು ಈಗ್ಲೂ?
ಹಾ ಹಾ ಹಾ, ಹಿಂಗ ಬರೀತಾರೆ. ಒಂದೊಂದ್ ಒಳಗ ಬರ್ಸ್ಬಿಡ್ತಾವ್ರಿ.
ಹಾ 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 ಒಂದೇ ಅಕ್ಷರ ಇದು ನಿಮ್ಗೆ ಹೆಂಗ್ ಗೊತ್ತಾಗತ್ತ ಇದು?
ಒಂದ್ ಅಕ್ಷರ ರೀ. ಹಾ, ನಮಗ್ ಗೊತ್ತಾಗೋದಿಲ್ರಿ ಗೊತ್ತಾಗಲ್ರಿ.
ಗೊತ್ತಾಗಲ್ಲ ಇದು. ಇದು ಕಂಚಿನ ಪತ್ರ. ಓಕೆ ಓಕೆ.
ನಾವ್ ಇದನ್ನ ಪೂಜೆ ಈ ಬುಕ್ ಪೂಜೆ ಮಾಡಕ್ ಬರೋಲ್ರಿ, ಇದಷ್ಟ ಪೂಜೆ ಮಾಡ್ತೀವಿ.
ಇದಷ್ಟೇ ಪೂಜೆ ಮಾಡೋದು, ಬುಕ್ ಪೂಜೆ ಮಾಡಲ್ಲ.
ಹಾ, ಬುಕ್ ಯಾಕಂದ್ರ ಅದು ಇದ್ದ ಇರ್ತಾರ, ಸತ್ತಾರ ಇರ್ತಾರ್ರಿ.
ಹಾ ಹಾ
ಅದಕ್ಕಾಗಿ ನಾವ್ ಈ ತರ ತೆಗೆದಕ ಚಿತ್ರ ಬರೋದು, ಸತ್ತಾರದಷ್ಟ ಪೂಜೆ ಮಾಡ್ತೇವೆ. ಹುಣ್ಣಿಮೆ ಅಮಾವಾಸ್ಯೆಗೊಮ್ಮೆ ಪೂಜೆ ಮಾಡ್ತೇವೆ.
ಸತ್ತಾರದಷ್ಟೇ ಪೂಜೆ ಮಾಡೋದು.
ಹಾ, ಸತ್ತಾರದಷ್ಟ ಪೂಜೆ ಮಾಡ್ತೇವೆ ಇದನ್ನ.
ಇದು ಯಾರ್ದು ಇದು?
ಇದು ಅವ್ರದ್ದು ವಂಶ ವೃಕ್ಷ ಅಂತ ಅಲ್ಲಿ ಬೆಳಗಾಂ ಜಿಲ್ಲಾದಾರೆ ಅವ್ರದ್ದು.
ಹಾ, ಅವ್ರದ್ದು. ಅವ್ರು ತಗೊಂಬಂದಿರಿ?
ಅವ್ರದ್ದು ನಾ ತೊಗೊಂಬಂದ್ರಿ.
ಯಾಕೆ ತಗೊಂಬಂದಿರಿ ಇದನ್ನ?
ಹಂಗ ಇಲ್ಲ ಅಂತ ತೊಗೊಂಬಂದ್ರಿ. ಅವ್ರದ್ದು ಏನಾರ ಇದು ಹೇಳಿದ್ರಂದ್ರ ತೊಗೊಂಬ ಅಂತಂದ್ರಿ.
ಅವ್ರು ಹೇಳಿದ್ರ? ಹ್ಮ್ ಹ್ಮ್ ಹ್ಮ್.
ತೊಗೊಂಬಂದು ಅವ್ರಿಗೆ ತೋರ್ಸಿದ್ದು.